Hi hello friends, welcome to back my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇದುವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್, ನನ್ನ ಚಾನಲಲ್ಲಿ ನಾನು ಜಾಸ್ತಿ ಸಾಂಗ್ಗಳನ್ನು ಹೇಳಿ ವಿಡಿಯೋ ಮಾಡಿ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ನನ್ನ ಸಾಂಗ್ಗಳು ಯಾವ ರೀತಿ ಬರ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೆ ನಾನು ಹೇಳ್ತಿರುವಂಥ ಸಾಂಗ್ಗಳು ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಮೂಡಿ ಬರ್ತಾ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ಕ್ಲಿಯರ್ ಬರಲ್ಲ, ಕ್ಲಿಯರಿಟಿ ಇರಲ್ಲ ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ನನ್ನ ಯೂಟ್ಯೂಬ್ ಚಾನಲಲ್ಲಿ ಆಗಿರ್ಬೋದು, ಎಲ್ಲರೂ ಹೇಳ್ತಾ ಇದ್ರು ಎಷ್ಟೊಂದು ನಿನ್ನ ವಿಡಿಯೋಸ್ ಎಲ್ಲ ಕ್ಲಿಯರ್ ಇಲ್ಲ ಇರಲ್ಲ ಅಂತ ಹೇಳ್ತಾ ಇದ್ರು. ಅದರಿಂದ ನಾನು ಮತ್ತೆ ಮೊಬೈಲ್ನ ಚೇಂಜ್ ಮಾಡಿದ್ದೀನಿ. ನಮ್ಮ ಮನೆಯವರು ಕ್ಲಿಯರ್ ಬರಲ್ಲ ಅಂತ ಹೇಳಿ ಕಾಮೆಂಟ್ ಎಲ್ಲ ಹಾಕ್ತಿರ್ತಾರೆ. ಮೊಬೈಲ್ ಚೇಂಜ್ ಮಾಡೋಣ ಅಂತ ಹೇಳಿ ಮತ್ತೆ ನನಗೆ ದೀಪಾವಳಿಯಲ್ಲಿ ತಗೊಂಡಿದ್ದೆ, ಅದು ಫುಲ್ ಕಲರ್ ಎಲ್ಲ ಅಷ್ಟೊಂದು ಕ್ಲಿಯಾರಿಟಿ ಇರಲಿಲ್ಲ. ಅದರಿಂದ ಆ ಮೊಬೈಲ್ನ ಚೇಂಜ್ ಮಾಡೋಣ ಅಂತ ಹೇಳಿ ಮತ್ತೆ ನಿನ್ನೆ ಮೊಬೈಲ್ ಕೊಡಿಸ್ಕೊಂಬಂದ್ರು. ನಾವು ನಿನ್ನೆ ಸಂಗೀತ ಶೋರೂಮಿಗೆ ಹೋಗಿದ್ವಿ. ನೋಡಿ, ಸಂಗೀತ ಶೋರೂಮಿಗೆ ಹೋಗ್ಬಿಟ್ಟು ಮೊಬೈಲ್ನ ತಗೊಂಡ್ಬಂದಿದ್ದೀವಿ. ಯಾವ ಮೊಬೈಲ್ ಅಂತ ಅಂದರೆ ಇಲ್ಲಿ ನೋಡಿ, ವಿವೋ. ಇದು ನಾನು ಮಾಡ್ತಿರುವಂಥ ವಿಡಿಯೋ ಇದೇ ಮೊಬೈಲಲ್ಲೇ ಮಾಡ್ತಿರೋದು. ತುಂಬ ಕ್ಲಿಯರಿಟಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡೋಣ ಮುಂದೆ ಹಾಗೆ ಕ್ಲಿಯರಿಟಿ ಇರುತ್ತಾ ಅಥವಾ ಮತ್ತೆ ಏನಾದರೂ ಇದು ಅದೇ ಥರ ಆಗುತ್ತಾ ಅಂತ ಗೊತ್ತಾಗ್ತಿಲ್ಲ ನನಗೆ. ಈಗಂತೂ ತುಂಬ ಕ್ಲಿಯರ್ ಆಗಿ ಕಾಣಿಸ್ತಿದೆ ಅಂತ ನನಗೆ ಅನಿಸ್ತಿದೆ. ನಿಮಗೆ ಹೇಗೆ ಅನಿಸ್ತಿದೆ ಅಂತ ಹೇಳಿ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇದೇ ಥರ ಕ್ಲಿಯರ್ ಸಾಕಾ ಅಥವಾ ಇನ್ನೂ ಕ್ಲಿಯರ್ ಬೇಕಾ ಅಂತ ಹೇಳಿ ಫ್ರೆಂಡ್ಸ್, ಹೇಗಿದೆ ಅಂತ ಹೇಳಿ. ನಿನ್ನೆ ಅಂದರೂ ಮೊಬೈಲ್ ಕೊಡಿಸಿದ್ದಾರೆ. ನಾನು ಯೂಟ್ಯೂಬ್ ಕಡೆಯಿಂದ ಒಂದು ರೂಪಾಯಿನೂ ಪೇಮೆಂಟ್ ತಗೊಂಡಿಲ್ಲ, ಇನ್ನೂ ಅರ್ನ್ ಆಗಿಲ್ಲ, ಅರ್ನ್ ಆಗ್ತಾ ಇದೆ. ಇನ್ನು ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ ಗೊತ್ತಿಲ್ಲ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಬೇಗನೆ ಕಂಪ್ಲೀಟ್ ಮಾಡೋಣ ಫ್ರೆಂಡ್ಸ್. ಎಲ್ಲರೂ ಸೇರಿಕೊಂಡು ಕಂಪ್ಲೀಟ್ ಮಾಡಿಕೊಂಡು ನಾನು ಹಾಕಿರುವಂಥ ಬಂಡವಾಳ ಎಲ್ಲ ರಿಟರ್ನ್ ತಗೋಬೇಕಂತ ಆಸೆ ಇದೆ. ಹಾಗೆ ನನ್ನ ಚಾನಲ್ ತುಂಬ ಇಂಪ್ರೂವ್ ಆಗಬೇಕಂತನೂ ತುಂಬ ಆಸೆ ಇದೆ. ಅದೇ ಇಂಪ್ರೂವ್ ಆಗಬೇಕಂತ ಅಂದರೆ ನಿಮ್ಮೆಲ್ಲರ ಸಪೋರ್ಟ್ ಬೇಕೇ ಬೇಕು. ದಯಮಾಡಿ ಎಲ್ಲರೂ ಕೂಡ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ನಾನು ಹಾಕುವಂಥ ಹೊಸ ಹೊಸ ಸಾಂಗ್ಗಳನ್ನಾಗಿರ್ಬೋದು ಅಥವಾ ಲಾಗ್ಸ್ಗಳನ್ನಾಗಿರ್ಬೋದು, ನನ್ನ ಮನೆಯಲ್ಲಿ ನಡೆಯುವಂಥ ಕೆಲವೊಂದು ಆ್ಯಕ್ಟಿವಿಟೀಸ್ಗಳನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊತಿದ್ದೀನಿ. ಶೇರ್ ಮಾಡ್ಕೊತಿದ್ದೀನಿ ಅಂತಂದರೆ ನೀವು ನೋಡಿ ನನಗೆ ಪ್ರೋತ್ಸಾಹ ಕೊಡಿ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಚಾನಲ್ನ ಬೆಳೆಸೋಣ ಬನ್ನಿ ಎಲ್ಲರೂ ಸೇರಿ ಅಂತ ಹೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ದಯವಿಟ್ಟು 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 ಕೋರಿಕೆನ ಮಾಡ್ಕೊತಾ ಇದ್ದೀನಿ. ಎಲ್ಲರೂ ಸೇರಿ ನನ್ನ ಚಾನಲ್ನ ಬೆಳೆಸೋಣ ಫ್ರೆಂಡ್ಸ್, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳಿಗೂ ಕೂಡ ಲೈಕ್ ಮಾಡಿ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತ ಅಂದರೆ, ಚ ದೀಕ್ಷಿತ್ಗೆ ನಾವು ಕೆಂಪೇಗೌಡ ಡ್ರೆಸ್ ಹಾಕ್ಸಿದ್ವಿ. ಸ್ಕೂಲ್ ಕಡೆಯಿಂದ ಹೇಳಿದರು, ಸ ಕನ್ನಡ ಕರ್ನಾಟಕ ರಾಜ್ಯೋತ್ಸವದ ಸೆಲೆಬ್ರೇಷನ್ ಮಾಡ್ತೀವಿ, ಅವರಿಗೆ ಕೆಂಪೇಗೌಡ ಡ್ರೆಸ್ ಹಾಕಿಸಿ ಅಂತ ಹೇಳಿದರು. ಅದರಿಂದ ನಾವು ದೀಕ್ಷಿತ್ಗೆ ಕೆಂಪೇಗೌಡ ಡ್ರೆಸ್ ಹಾಕ್ಸಿದ್ದೀವಿ. ಅದು ಹೇಗೆ ಕಾಣಿಸ್ತಿದೆ ಮತ್ತು ಅವನೇನೆಲ್ಲ ಮಾಡ್ದ ಚೇಷ್ಟೆಗಳನ್ನು ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಮುಂದೆ ಬನ್ನಿ, ನೋಡ್ತಾ ಹೋಗಿ, ಹಾಗೆ ಪ್ರೋತ್ಸಾಹ ಕೊಡ್ತಾ ಹೋಗಿ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡದೆ ಮುಂದೆ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊತೀನಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ನನಗೆ ಸಹಕಾರ ಕೊಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಬನ್ನಿ ಮುಂದೆ ವಿಡಿಯೋ ನೋಡ್ತಾ ಹೋಗೋಣ.
ರೋಷ, ಹ್ಞೂ ಹೇಳು. ಹ್ಞೂ, ಓಕೆ ಓಕೆ ಮಾಡು.
ಹೇಳಿ ನಿನ್ನ ಡೈಲಾಗ್.
ಕೆಂಪೇಗೌಡ.
ಚಾಕು ಈ ಸೈಡ್ ಅನ್ಕರು. ಹ್ಞೂ
ಸ್ಟೇಜ್ ಸ್ಟೇಜ पर जा रही करना रे बेटा.
ಹ್ಞೂ
ಧನ್ಯೋಸ್ಮಿ answer.
I am Kempegowda.
I am Kempegowda.
ಓ ನಂಗೆ ಕಾಣೆ.
वो नाम बता नहीं
ಹ್ಞೂ.
ये नहीं करा, वो दोनों वो हाथ नहीं कर, तू घाल तू तू कर।
Mummy popcorn ಕಾಣ್ತಾ.
I am Kempegowda.
I am Kempegowda.
अब ये हाथ नहीं कर मुंडा, वो हाथ हम्म घेर घेर कर छप छप video.
I am Kempegowda. I am Kempegowda.
एवढी फरक वो हाताने मुंडा कर, चाकून होटवला वो हाते मुंडा कर, वो हाताने एवढी कर मुंडा गप्पा सांग।
ವಾ.
बा मार बेटा
ಹ್ಞೂ. ಈ
डावा हाताने दवा। हम्म
एवढे आम्ही
वो नहीं झन्नी रहो पर। हाँ हाँ
ते सोड सुस्त करणार येतच स्टेज पर जाऊन काय.
क्या ऐसा तो तू प्रधान यहाँ टीको वाला ना के देख छोरा सोनो अब दसी क्लिक।
ನನ್ನ ತಮ್ಮ ಕೆಂಪೇಗೌಡ ಆಗಿದ್ದಾನೆ, ಅದಕ್ಕೆ ನಾನೇ ಲಂಚ್ ಬ್ಯಾಗ್ ಲಗೇಜ್ ಎತ್ಕೊಂಡು ಹೋಗುತ್ತೀನಿ
ಹೋಗುತ್ತೀಯಾ? ಎಲ್ಲಿಗೆ ಹೋಗುತ್ತೀಯಾ?
ಸ್ಕೂಲ್ಗೆ.
ಕೆಂಪೇಗೌಡ್ರೆ, ಈ ಕಡೆ ನೋಡಿ ಸ್ವಲ್ಪ.
ಹ್ಮ್?
ಕೆಂಪೇಗೌಡ್ರೆ, ನಮ್ಮನ್ನು ನೋಡಿ ಕೆಂಪೇಗೌಡ್ರೆ.
ಒಂದು ನಿಮಿಷ ಕೆಂಪೇಗೌಡ ಬನ್ನಿರಿ.
ಒಂದು ಆ್ಯಕ್ಷನ್ ಕೊಡಿ ಕೆಂಪೇಗೌಡ್ರೆ, ಆ್ಯಕ್ಷನ್ ಮಾಡಿ ಕೆಂಪೇಗೌಡ್ರೆ ಒಂದ್ಸಲ. ಹ್ಞೂ ये हाते एवढी. ಹ್ಞೂ ಹ್ಞೂ ಆ ಹಳಿ ಹಳಿಯಾ.
ಬರ್ತಾ ಇದ್ದೀನಿ.
ಬನ್ನಿ ಕೆಂಪೇಗೌಡ್ರೆ, ಬನ್ನಿ ಸರ್. ಸರ್ ಬನ್ನಿ ಸರ್, ಬನ್ನಿ ಸರ್, ಸ್ಲೋ ಬನ್ನಿ ಸರ್. ಓನ್ ಹೇಟ್ ಕರ್ ಹಾಕ, ಹಾಟ್ ಹೆತ್ ಕರ್ ಹೇಟ್ ಕರ್ ಹಾಕ. ಆಯ್ ನೋಡಿ ಪಾಪ ನಮ್ಮ ಚಾರ್ವಿ ದೀಕ್ಷಿತ್ ರೆಡಿ ಆಗಿದ್ದಾನೆ ಅಂತ ಹೇಳಿ ಅವನ್ನೆಲ್ಲ ಬ್ಯಾಗಲ್ಲೂ ಅವಳೇ ಹೊತ್ಕೊಂಡಿದ್ದಾಳೆ. ಹ್ಞೂ ಬಾ ದೀಕ್ಷಿತ್, ಬಾ ದೀಕ್ಷಿತ್.
ಅಕ್ಕ ಬ್ಯಾಗ್ ನೀಲಾನು.
ಹ್ಞೂ ನಡೀರಿ ನಡೀರಿ.
ಅಪ್ಪ ಬ್ಯಾಗ್ ನೀಲಾನು.
ಎತ್ತ.
ಕೆಂಪೇಗೌಡ ಬಂದ. ಕೆಂಪೇಗೌಡ ಸರ್, ಹೆಂಗಿದ್ದೀರಾ ಸರ್?
ಹಾಂ ಬರುತ್ತೆ, ಹೇಳು.
ಮಾತಾಡು, ಸ್ಪೀಚ್ ಹೇಳು.
ಸ್ಪೀಚ್.
I.
ಹಾಂ.
ಅಜ್ಜಿ, ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು.
ಗುಡ್ ಬಾಯ್.
ಹ್ಞೂ ಬಾಯ್ ಬಾಯ್.
ಇತ್ತಸ.
ಅಪ್ಪ ಗಪ್ಪರು.
ಹಣ್ಣು.
Bye mummy.
ಹ್ಞೂ.
ಬಾಯ್.
ಇದೇ ನಾಡು ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ ಉಸಿರಲ್ಲಿ. ಈ ವಿಡಿಯೋನ ಎಂಡ್ವರೆಗೂ ಯಾರೆಲ್ಲ ನೋಡಿದಿರಿ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Okay friends, bye bye, thank you so much. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.